ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಒಂದೇ ಥರ ರೊಟ್ಟಿ ಮಾಡಿ ಮಾಡಿ ಬೋರಾಗಿರುತ್ತಲ್ವ? ಹೊಸ ಥರ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ, ಸ್ಮೂತಾಗಿರುತ್ತೆ. ಇದೆ ಮುರಿದ್ರೆ ನೋಡಿ ಎಷ್ಟು ಸ್ಮೂತಾಗಿ ಬರ್ತಾಯಿದೆ. ಆ ಥರ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಒಬ್ಬಟ್ಟಿಗೆ ಮೈದಾ ಹಿಟ್ಟನ್ನು ಕನಕ ಕಲಿಸ್ಕೊಂಡಿರ್ತೀವಲ್ಲ, ಆ ಥರ ಆ ಹದಕ್ಕೆ ಕಲಿಸ್ಕೊಂಡಿರಬೇಕು. ಆಮೇಲೆ ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕುದಿಯೋ ನೀರಿಗೆ ಹಿಟ್ಟು ಹಾಕಿ ಸ್ವಲ್ಪ ಬೇಯಿಸ್ಕೊಂಡಿರಬೇಕು. ಒಬ್ಬಟ್ಟಿನ ಹೂರಣ ತುಂಬ್ದಂಗೆ ಈ ಥರ ತುಂಬಿ ಇದನ್ನು ಮಡಚ್ಕೋಬೇಕು ನೋಡಿ, ಈ ಥರ. ಇದಕ್ಕೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಏನಾದರೂ ಪರವಾಗಿಲ್ಲ, ಹಾಕ್ಕೊಂಡು ಈ ಥರ ಚಪಾತಿ ಥರ ಲಟ್ಟಿಸ್ಕೋಬೇಕು ನೋಡಿ. ಈ ಥರ ಲಟ್ಟಿಸ್ಕೊಂಡಿರೋದು. ಇದನ್ನು ನೀವು ಚಪಾತಿ ಥರ ಎಣ್ಣೆ ಹಾಕಬೇಕಾದ್ರೂ ಬೇಯಿಸ್ಕೋಬೋದು, ಇಲ್ಲಾಂದರೆ ಎಣ್ಣೆ ಹಾಕ್ದೇ ರೊಟ್ಟಿ ಥರ ಬೇಕಾದರೂ ಬೇಯಿಸ್ಕೋಬೋದು. ಯಾವಾಗ ಮಾಡಿದ್ರೂ ಅದು ಸ್ಮೂತಾಗೇ ಇರುತ್ತೆ ನೋಡಿ. ಇವಾಗ ರೊಟ್ಟಿ ರೆಡಿಯಾಗಿದೆ. ರೊಟ್ಟಿ ಅನ್ಬೋದು, ಚಪಾತಿ ಅನ್ಬೋದು, ಒಬ್ಬಟ್ಟು ಅನ್ಬೋದು, ನೀವೇನು ಬೇಕಾದರೂ ಹೇಳ್ಬೋದು. ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ, ಹೇಗೆ ಮಾಡ್ಬೋದು, ಚೆನ್ನಾಗಿದೆ. ನೀವು ಒಂದಿನ ಟ್ರೈ ಮಾಡಿ ನೋಡಿ.